ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಮ್ಮ ಚಾನಲ್ ಏನಿದ್ರು ರೈತರಿಗಾಗಿ, ರೈತರಿಗೋಸ್ಕರ. ಇದು ರೈತರು ಏನೇನು ವಿಶೇಷವಾಗಿ ಮಾಡ್ಕೊಂಡಿರ್ತಾರೆ ಅಂತ ರೈತರನ್ನ ನಾವು ಪರಿಚಯ ಮಾಡೋದು ನಮ್ಮ ಚಾನಲ್ ಉದ್ದೇಶ ಮತ್ತು ನಮ್ಮ ಉದ್ದೇಶ. ಇವತ್ತೊಂದು ವಿಶೇಷ ರೈತರು ಏನಂದ್ರೆ ಕರಿಬೇವು ಬೆಳಿತಾರೆ. ಕರಿಬೇವು ಅಂದ್ಕೊಳ್ಳ ಹಿಂದಕ್ಕೆ ನಾವು ಮೂಢನಂಬಿಕೆಯಲ್ಲೇ ನಾವು ಬದುಕಿಬಿಟ್ಟಿದ್ವಿ. ಕರಿಬೇವು ಹಾಕಿದ್ರೆ ಅದು ನಮ್ಗೆ ಒಳ್ಳೇದಾಗಲ್ಲ, ನಮ್ಗೆ ಕರಿತೈತಿ, ಬೆಳಿತೈತಿ, ಈಗೆಲ್ಲ ಯಾವುದೂ ಇಲ್ಲ. ಆ ಥರ ನಮ್ಗೆ ಅದು ಏನು ಆಗಲ್ಲ ಅಂತ ಸಾಕಷ್ಟು ರೈತರಿಗೆಲ್ಲ ತೋರಿಸ್ಕೊಟ್ರೆ. ಹಾಗೆ ಇಲ್ಲೇ ನಮ್ಮ ಬಿಕ್ನೇರ್ ಗ್ರಾಮ ರೈತರ ಜೊತೆಗಿದೆ, ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಸುರೇಶ್ ರೆಡ್ಡಿ ಅಂತ.
ಸುರೇಶ್, ಈ ಬೆಳೆ ಏನ್ರಿ?
ಇದು ಕರಿಬೇವು ಕೃಷಿ ರೀ.
ಕರಿಬೇವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ರಿ?
ಈಗ ಇದ ವರ್ಷ ಫಸ್ಟ್ ರೀ ನಾವು.
ಇದೇ ವರ್ಷ ಫಸ್ಟ್.
ಹ್ಞೂ.
ಇದನ್ನ ಮಾಡ್ಬೇಕಂತ ಯಾಕೆ ಅನಿಸ್ತು?
ಇದನ್ನ ಮಾಡ್ಬೇಕಂತ ಯಾಕಂದ್ರೆ ರೀ, ಈಗ ಗೋಂಜಾಳ ಸೂರ್ಯಪಾನ ಇಂಥವೆಲ್ಲ ಮಾಡ್ತಿದ್ವಿ ರೀ.
ಹ್ಮ್
ಅದೆಲ್ಲ ಕೈ ಸುಟ್ಕೊನ ಹೊತ್ತು ಬಂತದ.
ಹ್ಮ್
ಹಂಗಾಗಿ ಇದು ಭಾಳ ಚಲೋ ಆಕೈತೆ ಅಂತಂದು ಇಲ್ಲಿ ನಮ್ಮ ಗುನ್ನಾಳ್ಯಾರ ಒಬ್ರು ಅಂಬರೀಷ್ ಅಂತೇಳಿ ಅವರು ಬೀಜ ಕೊಡಿಸ್ತೀವಿ ಮಾಡಂದ್ರ ರೀ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಭಾಳ ಚಲೋ ಆಕೈತೆ ಅಂತೇಳಿ ಮಾಡೀವಿ.
ಎಲ್ಲಿ ತಂದ್ರಿ ಬೀಜ?
ಇದನ್ನ ಆಂಧ್ರದಾಗ ತರಿಸಿ.
ಇಲ್ಲಿ ನಮ್ಮ ಸುತ್ತಮುತ್ತ ಸಿಗಲ್ಲ.
ಇಲ್ಲ ರೀ, ಇಲ್ಲಿ ಒಟ್ಟು ಲೋಕಲ್ ಬೀಜ ಸಿಗಲ್ಲ.
ಹ್ಮ್ ನೀವು ಅಲ್ಲಿ ಆಂಧ್ರದಿಂದ ತರ್ಸಿರಿ.
ಆಂಧ್ರದಿಂದ.
ಈಗ ಆಂಧ್ರದಿಂದ ತರಿಸಿದ್ರೆ ಎಷ್ಟು ಈಗ ಹಾಕಿರೋದು ಎಷ್ಟು ಎಕರೆ?
ಇದು ಎರಡು ಎಕರೆ.
ಎರಡು ಎಕರೆಗೆ ಎಷ್ಟು ಬೀಜ ತಂದ್ರಿ?
ಇದು ಎರಡು ಎಕರೆಗೆ ಒಂದು ಕ್ವಿಂಟಲ್ ಬೀಜ ತರಿಸಿ.
ಒಂದು ಕ್ವಿಂಟಲ್ ಬೀಜ ರೀ.
ಹ್ಞೂ, ಒಂದು ಕ್ವಿಂಟಲ್.
ಯಾಕ್ರಿ ಒಂದು ಎಕರೆಗೆ ಐವತ್ತು ಕೆ ಜಿ ಬೇಕಾ ಬೀಜ?
ಹಾಂ, ಐವತ್ತು ಕೆ ಜಿ ಬೇಕು ರೀ. ಹ್ಞೂ.
ಬೇಕೇ ಬೇಕು. ಈಗ ಈ ಬೀಜ ನೀವು ಯಾವ ಥರ ಊರಿದ್ರಿ, ಏನು ಅದಕ್ಕೆ ಹೆಂಗೆ ಪ್ರಿಕಾಷನ್ ರೆಡಿ ಮಾಡ್ಕೊಂಡ್ರಿ?
ಇದನ್ನು ಇದು ಎಲ್ಲ ಮೊದ್ಲು ಭೂಮಿನ ರೀ ನೇಗಿಲಿ ಹೊಡಿಸಿ, ರೋಟ್ರವೇಟ್ರ್ ಹೊಡಿಸಿ ಎಲ್ಲ ಭೂಮಿ ಹದ ಮಾಡಿದ್ವಿ ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಹದ ಮಾಡಿ ಎರಡೂವರೆ ಗೆರೆ ಇಲ್ಲ ಸಾಲು ಬಿಟ್ಟಿವಿ ರೀ.
ಹ್ಞೂ ಹ್ಞೂ
ಸಾಲು ಬಿಟ್ಟು ನಾಲ್ಕು ಇಂಚಿಗೊಂದು ನಾಲ್ಕು ಇಂಚಿಗೊಂದು ಬೀಜ ಊರೀವಿ ರೀ.
ಹ್ಞೂ ನಾಲ್ಕು ಇಂಚು ನಾಲ್ಕು ಇಂಚು ಬೀಜ ಇರ್ತದೆ.
ಹ್ಞೂ ಹ್ಞೂ.
ಸಾಲಿನ ಸಾಲ ಅಂತೀರಿ?
ಸಾಲಿನ ಸಾಲಿಂದ ಎರಡು ಫುಟ್ ರೀ. ಹ್ಞೂ
ಎರಡು ಫೀಟ್ ರೀ. ಅದಕ್ಕೆ ನೀವು ಒಂದು ಐವತ್ತು ಕೆ ಜಿ ಬೀಜ ಹೋಗ್ತದೆ.
ಹ್ಞೂ ಹಾಂ, ಒಂದು ಎಕರೆಗೆ ಐವತ್ತು ಕೆ ಜಿ ಆಗೈತೆ.
ಒಂದು ಎಕರೆಗೆ ಐವತ್ತು ಕೆ ಜಿ ಬೀಜ, ಒಂದು ಕ್ವಿಂಟಲ್.
ಎರಡು ಎಕರೆಗೆ ಒಂದು ಕ್ವಿಂಟಲ್ ಬೀಜ. ಹ್ಞೂ.
ಒಂದು ಕ್ವಿಂಟಲ್ ಬೀಜ ತರಕ್ಕೆ ಎಷ್ಟಾಯ್ತು ಖರ್ಚು?
ಅದು ಒಟ್ಟು ಇಲ್ಲಿಗೆ ಬಂದು ಒಂದು ಕ್ವಿಂಟಲ್ ಬೀಜಕ್ಕೆ ರೀ ಇಪ್ಪತ್ತೆಂಟು ಸಾವಿರ ರೀ.
ಇಪ್ಪತ್ತೆಂಟು ಸಾವಿರ.
ಅದಕ್ಕೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಹನ್ನೆರಡು ನೂರು ತಗೊಂಡಾರೆ.
ಓ, ನೀವು ಅಂದ್ರೆ ಕುರಿ ಇದ್ರ
ಅಲ್ಲಿಂದ ಆಂಧ್ರದಾಗಿಂದ ಬರಕ್ಕೆ ಬೇರೆ ಅಲ್ಲಿ ಹೋಗಿಲ್ಲ ರೀ.
ಅಂದ್ರೆ ನೀವು ಅಲ್ಲಿ ಹೋಗಿಲ್ಲ, ನೀವೇ ಪೇ ಮಾಡಿರಿ, ಹ್ಞೂ ತರ್ಸಿರಿ.
ಹಂಗೆ ಫೋನಿನ ಮುಖಾಂತರ ಫೋನ್ ಪೇ ಮಾಡಿಸಿ ತರ್ಸೀವಿ.
ಈಗ ಈ ಬೀಜ ಊರ್ತೀರಿ, ಬೀಜ ಎಷ್ಟು ದಿನಕ್ಕೆ ಮೊಳಕೆ ಹೊಡಿತೈತಿ?
ಹ್ಞೂ ರೀ. ಇದು ಬೀಜ ಊರಿಂದ ನಲವತ್ತೈದು ದಿವ್ಸಕ್ಕೆ ಮೊಳಕೆ ಬರ್ತೈತೆ.
ನಲ್ವತ್ತೈದು ದಿನಕ್ಕೆ.
ನಲವತ್ತೈದು ದಿವ್ಸಕ್ಕೆ.
ನಲ್ವತ್ತೈದು ದಿವಸ ಅದ್ರ ಕಳೆ ಬರುತ್ತಾ, ಹೆಂಗೆ ನಿರ್ವಹಣೆ ಮಾಡಿದ್ರಿ?
ಏ ಕಳೆ ಭಾಳ ಕಷ್ಟ ಬಿಟ್ಟಿವಿ ರೀ ಇದಕ್ಕೆ.
ಯಾವ ಥರ ಮಾಡಿದ್ರಿ?
ಒಂದು ಸೈಕಲ್ಲಿಂದ ಒಂದು ಕುಂಟೆ ಮಾಡಿಸಿದ್ವಿ ರೀ.
ಹಾಂ ಹಾಂ
ನಮ್ಮ ಎರಡು ಹುಡ್ರನ್ನ ನಮ್ಮ ಮಕ್ಳು ಅದಾರ ರೀ.
ಹಾಂ ಹ್ಞೂ
ಅವ್ರಿಗೆ ಒಂದು ನಗ ಕಟ್ಟಿ ಅವ್ರು ಎಳೆಯೋದ್ರಿ, ನಾವು ಹಿಂದೆ ಕುಂಟೆ ಹಿಡ್ಕೊಂಡಂಗೆ ಗಳೆದ್ ಹೆಂಗೆ ಹಿಡ್ಕೊಂತೀವಿ ಹಂಗೆ ಹಿಡ್ದು ಒಂದು ಮೂರರಿಂದ ನಾಲ್ಕು ಸಲ ಹೊಡೆದಿರಿ ಅದರಿಂದ.
ಓ, ಒಂದು ಎತ್ತಿಲಿ ಹೊಡೆದ್ರ ಮುಚ್ಚಿ ಹೋಗ್ಬಿಡುತ್ತೆ.
ಎತ್ತಿಲಿ ಹೊಡೆದ್ರ ಬೀಜದ ಮ್ಯಾಗ ಮಣ್ಣು ಬೀಳುತ್ತೆ, ಹುಟ್ಟಾಗಲ್ಲ ಅಂತೇಳಿ ಎತ್ತು ಹೆಜ್ಜೆ ಇಟ್ಟಲ್ಲೇ ಅದು ಹುಟ್ಟಾಗಲ್ಲ ಅಂತೇಳಿ ಹಂಗೆ ಮಾಡೀವಿ ರೀ.
ಹಾಂ ಹಾಂ ಹ್ಞೂ ಓಹೋ, ಎತ್ತಿಲಿ ಹೊಡೆದ್ರ ಟ್ಯಾಕ್ಟ್ರಿ ಹೊಡೆದ್ರ ಈ ಥರ ಆಗುತ್ತಲ್ಲ.
ಒಂದೂವರೆ ತಿಂಗಳ ಕಳೆ ಟ್ಯಾಕ್ಟ್ರಿಲಿ ಹೊಡೆದ್ರೆ ಒಟ್ಟು ಗಳೆ ಹೊಡ್ಯಂಗಿಲ್ಲ ರೀ.
ಹಾಂ ಹಾಂ ಎರಡು ತಿಂಗಳು ಅಂದ್ರೆ ನಲ್ವತ್ತೈದು ಸುಟ್ಟದ ನಲ್ವತ್ತೈದು ಸಿಕ್ಕಲ್ಲ ಅಲ್ರಿ?
ಒಂದು ಎರಡು ತಿಂಗ್ಳ ಮಟ್ಟ ರೀ, ಎರಡು ಎರಡೂವರೆ ತಿಂಗ್ಳು ರೀ. ಹುಟ್ಟದ ನಲವತ್ತೈದು ದಿವಸ ಅದು ಕಾಣಂಗಿಲ್ಲ ರೀ. ಮತ್ತು ಅಲ್ಲಿಂದ ಕುರ್ಚಿ ಅದ್ರ ಮ್ಯಾಗ ಕೈ ಇಡಂಗಿಲ್ಲ ರೀ, ಕೈಲೇ ಕೀಳ್ಬೇಕು ಹುಲ್ಲು.
ಕೈಲಿ ಕೊಟ್ಟ ಎಲ್ಲ ಹಿಂಗೆ ಖರ್ಚು ಜಾಸ್ತಿ ಆಗುತ್ತೆ ಹಂಗಂದ್ರೆ ಆ ಸಂದರ್ಭದಾಗ.
ಹ್ಞೂ ಹ್ಞೂ. ಖರ್ಚು ಜಾಸ್ತಿ ಆಕತ್ತೆ ರೀ, ಖರ್ಚು ಭಾಳ ಖರ್ಚು ಆಗತ್ತೆ ರೀ.
ಈಗ
ಒಂದು ವರ್ಷ ರೀ, ಒಂದು ವರ್ಷ ಕಷ್ಟ ಬಿಟ್ಟು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಬರ್ತಲ್ಲ ರೀ.
ಹ್ಞೂ ಓ, ಒಮ್ಮೆ ನೀವೇನಾರ ಕಷ್ಟಪಟ್ರೆ ಹಾಂ
ಹಾಂ, ಒಮ್ಮೆ ಏನಾರ ಕಷ್ಟ ಬಿಟ್ಟು ಒಂದು ವರ್ಷ ಅಂದ್ರೆ ಹದಿನೈದು ಇಪ್ಪತ್ತು ವರ್ಷ ನಮ್ದು ಭಾಳ ಸುಲಭ ಕೆಲಸ ರೀ, ಫಿಕ್ಸ್ ಆಗಿರ್ತೈತೆ ರೀ.
ಇದು ಫಿಕ್ಸ್ ಆಗಿರುತ್ತೆ ನಿಮ್ಗೆ, ಅದೇನು ಗಿಡ ತೆಗಿಯೋ ಅಗತ್ಯನೇ ಇಲ್ಲ.
ಈ ತೆಗಿಯಂಗಿಲ್ಲ ತೆಗಿಯಂಗಿಲ್ಲ.
ಇದನ್ನ ಯಾವಾಗ ಕಟಾವಿಗೆ ತೊಗೊಂಬರ್ತೀರಿ?
ಈಗ ಈಗ ಆರು ತಿಂಗ್ಳು ಆತು ರೀ ನಾವು ಬೀಜ ಊರಿ, ಇನ್ನು ಎರಡು ತಿಂಗ್ಳಿಗೆ ಬರ್ತೈತೆ ರೀ ಅದು.
ಹ್ಞೂ ಇನ್ನು ಎರಡು ತಿಂಗಳು ಅಂದ್ರೆ ಎಂಟು, ಕನಿಷ್ಠ ಎಂಟು ತಿಂಗಳು ಬೇಕು.
ಎರಡು ತಿಂಗಳಿಗೆ ಎಂಟು ತಿಂಗಳು, ಎಂಟರಿಂದ ಒಂಬತ್ತು ತಿಂಗ್ಳು ಅಂತ್ರಿ.
ಎಂಟು ಅಂದ್ರೆ ಅಲ್ಲೇ ನೀವು ಎರಡು ತಿಂಗಳು ಬರೀ ಬೀಜದಾಗ ಹೋಗ್ಬಿಡ್ರಪ್ಪ, ಅಥವಾ ಒಂದು ಆರು ತಿಂಗಳ.
ಬೀಜದಾಗ ಹೋದ್ರೆ ಆರು ತಿಂಗ್ಳು ಆರು ತಿಂಗಳು ರೀ.
ಹಾಂ ಹಾಂ ಆರು ತಿಂಗಳು.
ಇದು ಒಂದು ಕಟಾವು ಮುಗೀತಂದ್ರೆ ಇನ್ನೊಂದು ಸಲಕ್ಕೆ ಮೂರು ತಿಂಗ್ಳಿಗೆ ಬರ್ತೈತೆ ರೀ.
ಹಾಂ ಮೂರು ತಿಂಗಳು ಒಂದು ಒಂದು ಸರಿ ಮೊದಲೇ ಕಟಾವು ಎಂಟು ತಿಂಗಳಿಗೆ ಆತಂದ್ರೆ ಮುಂದಿನ ಕಟಾವುಗಳೆಲ್ಲ ಮೂರು ಮೂರು ತಿಂಗಳು ಮೂರು ತಿಂಗಳು.
ಮೂರು ತಿಂಗ್ಳಿಗೆ ಒಂದು ಸಲ ಕಟ್ ಎಂಟು ತಿಂಗ್ಳು. ಹ್ಞೂ ರೀ, ಮೂರು ಮೂರು ತಿಂಗ್ಳಿಗೆ ಬರ್ತೈತೆ.
ಒಮ್ಮೆ ಕಟಾವು ಮಾಡಿದ್ರೆ ಈ ಮೊದಲೇ ಕಟಾವಿಗೆ ಎಷ್ಟು ಬರ್ಬೋದು?
ಈ ಮೊದಲೇ ಕಟಾವು ಭಾಳ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬರ್ತೈತೆ ರೀ ಅಷ್ಟೇ ರೀ ಇದು.
ಇಪ್ಪತ್ತೈದು ರೂಪಾಯಿ.
ಒಳ್ಳೆ ಎಲೆ ಎರಡನೇ ಸಲ ಮೂರನೇ ಸಲಕ್ಕೆ ರೀ ಒಂದು ಎಕರೆಗೆ ಒಂದು ಐವತ್ತು ಕ್ವಿಂಟಲ್ ಮೇಲೆ ಬರ್ತೈತೆ.
ಹ್ಞೂ ಹ್ಞೂ ಐವತ್ತು ಕ್ವಿಂಟಲ್.
ಹ್ಞೂ,
ಈ ಇಪ್ಪತ್ತು ಕ್ವಿಂಟಲ್ಗೆ ಎಷ್ಟು ಆಗ್ಬೋದು?
ಇಪ್ಪತ್ತು ಕ್ವಿಂಟಲ್ಗೆ ಅದು ಮಾರ್ಕೆಟ್ ಈಗ ಐವತ್ತು ಐತ್ರಿ.
ಹ್ಞೂ
ಒಮ್ಮೊಮ್ಮೆ ಎಪ್ಪತ್ತು ಎಂಬತ್ತು ಆಕತ್ರಿ.
ಹ್ಞೂ ಈಗ ಐವತ್ತು ರೂಪಾಯಿ ಮಾರಿದ್ರೆ ನಿಮ್ಗೆ ಎಷ್ಟು ಬರ್ಬೋದು ಹಂಗೆ ನಿರೀಕ್ಷೆ ಇಟ್ಕೊಂಡ್ರೆ?
ಒಮ್ಮೆ ಕಟ್ ಒಂದು ಲಕ್ಷ ರೂಪಾಯಿ ಬರ್ತೈತೆ ರೀ ಇದು. ಈ ಸಲ ಫಸ್ಟ್ ಬೆಳೆ ರೀ ಅಷ್ಟೇ ರೀ. ಆಮೇಲೆ ಸೆಕೆಂಡ್ ಏನೈತಲ್ಲ ರೀ, ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿನೂ ಬರ್ತೈತೆ ರೀ ಚಲೋತ್ನಾಗ ಬೆಳೆಸಿದ್ರೆ.
ನೋಡ್ರಿ ಸ್ನೇಹಿತರ, ಇದು ಒಂದು ಸಾರಿ ಏನಾರ ಬೀಜ ನಾಟಿ ಮಾಡಿದ್ರ ಹದಿನೆಂಟು ವರ್ಷದವರೆಗೂ ಬರುತ್ತೆ. ಆದ್ರೆ ನಾವು ಮೊದಲೇ ಪೇಚಾಡ್ಬೇಕಾಗುತ್ತೆ. ಬರೀ ಬೀಜ ತರಕ ಅವರು ಸುಮಾರು ಒಂದು ಎಲ್ಲ ಬೀಜ ತರ್ಸೋದು ಮತ್ತು ಬೀಜ ಇಡೋದು ಮತ್ತು ಕಳೆ ಅಂದ್ರೆ ಅದು ಕೇವಲ ಹುಟ್ಟಕ್ಕೆ ಅಷ್ಟೇ ಖರ್ಚು ಮಾಡಿದ್ದವರು ಒಂದು ಲಕ್ಷ. ಈಗ ಅವರು ಮೊದಲೇ ಕಟಾವದಲ್ಲೇ ಆ ಲಕ್ಷ ತೆಗೆದು ಬಿಡ್ತಾರೆ. ಮುಂದೆ ಅವ್ರಿಗೆ ಬರೋದೆಲ್ಲ ನಿವ್ವಳ ಲಾಭ. ಈಗ ಗೊಬ್ಬರ ಅಥವಾ ಈಗ ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಗೊಬ್ಬರ ಅಂದ್ರೆ ನಾವು ರೋಗ ಅಂದ್ರೆ ಇದಕ್ಕೆ ಒಂದು ಸ್ವಲ್ಪ ಚಿಕ್ಕ ಬರ್ತೈತಂತ್ರಿ.
ಜೊತೆಗೆ ರೋಗ ಏನು ಬರ್ತದೆ? ಹ್ಞೂ
ನಮ್ದ್ರಾಗ ಏನು ಇನ್ನೂ ಬಂದಿಲ್ಲ ರೀ ಅದು ಒಟ್ಟು.
ಹ್ಞೂ
ಒಂದು ಸ್ವಲ್ಪ ಬೇವಿನ ಎಣ್ಣೆ ಅಲ್ಲಿ ಅಂಥ ಇಂಥದ್ದು ಮನ ಕೊಟ್ಟ ಪಸ ಅಂತ ಹೊಡಿತೀವಿ.
ಹ್ಞೂ ಹ್ಞೂ
ಆಮೇಲೆ ಸಗಣಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ಬೇಕಂತ್ರಿ.
ಸಗಣಿ ಗೊಬ್ಬರ.
ಸರ್ಕಾರಿ ಗೊಬ್ಬರ ಭಾಳ ಒತ್ತು ಕೊಡಬಾರ್ದು.
ಹಾಂ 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 ಸಗಣಿ ಗೊಬ್ಬರ ಅದಲ್ಲ ಟಾನಿಕ್ ಬರುತ್ತೆ.
ಸಗಣಿ ಗೊಬ್ಬರ ಹಾಕಿದ್ರೆ ತಾಳಿಕ್ ಬರ್ತದೆ ರೀ ಕರಿಬೇವು, ಮತ್ತು ಚಲೋ ಬರ್ತೈತಂತ್ರಿ ಕರ್ರಗ.
ಆಮೇಲೆ ಹ್ಞೂ ಹ್ಞೂ
ಆಮೇಲಿಂದ ಮಾರಾಟಕ್ಕೂ ಚಲೋ ಆಕತೈತಿ ಇದು.
ಭಾಳ ಚಲೋ ಆಗುತ್ತೆ.
ಹ್ಞೂ,
ಈಗ ನಿಮ್ಗೆ ಹೆಂಗೆ ಅನಿಸುತ್ತೆ ಇದು ಕೃಷಿ?
ನಮಗಂತೂ ಭಾಳ ಚಲೋ ಅನ್ಸೈತ್ರಿ ಈಗ ಅದು. ಹ್ಞೂ, ಇಲ್ಲೇ ಹ್ಞೂ ಇಲ್ಲೇ ಬಂದು ಒಯ್ತಾರೆ ರೀ.
ಅಂದ್ರೆ ಇಲ್ಲಿಗೆ ಬಂದು ಬರ್ಬೋದಾ ಮಾರ್ಕೆಟ್? ಇಲ್ಲಿಗೆ ಬರ್ತಾರಲ್ರಿ?
ಇಲ್ಲೇ ಮುಂಡ್ರಿಗೆ ಯಾರು ಬರ್ತಾರೆ ಬಂದು ಇಲ್ಲಿ ನಾವು ಕೋದಿಟ್ರೆ ಒಯ್ತಾರೆ ಇಲ್ಲೇ.
ಹಾಂ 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 ನಿಮ್ಮ ಮಾರ್ಕೆಟ್ ಯಾವ ಸಮೀಪ ಆಗ್ಬೋದು?
ಮಾರ್ಕೆಟ್ ಅಂದ್ರೆ ಇಲ್ಲಿ ಕೊಪ್ಪಳಕ್ಕೆ ಹೋಗ್ಬೇಕು ರೀ, ಮುಂಡ್ರಿಗೆ ಲಾಸ್ಟ್ ಹೋಗ್ಬೇಕಂದ್ರೆ ಗದಗ ರೀ.
ನಮ್ಮನ್ರಿ
ಹ್ಞೂ, ರಸ್ತೆ ರೋಡಿಗೆ ಐತ್ರಿ, ನಮ್ದೇನು ಸೇಲ್ ಆಕತ್ರಿ, ಯಾರು ಬಂದು ಒಯ್ತಾರೆ.
ನೀವೇನಾರು ರಸ್ತೆ ಪಕ್ಕಕ್ಕೆ ಇರೋದಂದ್ರೆ? ಹಾಂ ಹಾಂ ಒಟ್ಟು ಈಗ ನಮ್ಮ ಹುಡುಗರು ಈಗ ನಮ್ಮ ಏನು ಮಾಡ್ತಾರೆ, ಏ ನಾವು ಹೊಲ ಇದ್ರೂ ಬ್ಯಾಡ ಸರಿ, ನಾವು ಬೆಂಗ್ಳೂರಿಗೆ ಹೋಗೋಣ, ನಾಲ್ಕು ಸಾವಿರ ಐದು ಸಾವಿರ ದುಡಿಯಕ್ಕೆ ಅಂತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ನಾವು ಹೋಕಾರಲ್ರಿ ಈ ಬೆಂಗ್ಳೂರಿಗೆ ಹೋದ್ರಂತ ತಿಳಿರಿ, ಭಾಳ ಅಂದ್ರೆ ಹತ್ತರಿಂದ ಹನ್ನೆರಡು ಸಾವಿರ ಕೊಡ್ತಾರೆ ರೀ ಒಬ್ಬ ಹುಡುಗ್ರಿ.
ಹ್ಞೂ ಹ್ಞೂ ಹ್ಞೂ
ಅವ ಅದ್ರಾಗ ಮನೆ ರೂಮ್ ಬಾಡಿಗೆ ತೆಗಿಬೇಕು, ನಾಷ್ಟಾ ತೆಗಿಬೇಕು, ಊಟ ತೆಗೆದ್ರೆ ನಾಲ್ಕರಿಂದ ಐದು ಸಾವಿರ ಉಳಿತೈತ್ರಿ ಅವ್ರಿಗೆ.
ಹ್ಞೂ
ಆದ್ರೆ ನಾವು ಇಲ್ಲೇ ದುಡಿದ್ನಿ ಅಂದ್ರೆ ಒಂದು ತಿಂಗಳದಾಗ ಹತ್ತರಿಂದ ಹನ್ನೆರಡು ಸಾವಿರ ಪಗಾರ ಇಲ್ಲೇ ಬೀಳ್ತೈತ್ರಿ.
ಹ್ಞೂ ಹ್ಞೂ
ನಮ್ಮ ಮನೆಯಿಂದ ಊಟ ಉಂಡು ಮತ್ತೆ ನಾವು ಎರಡು ತಾಸು ದುಡಿತೀವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದ್ನಿ ಅಂದ್ರೆ ಮುಂಜಾನೆ ಎಂಟಕ್ಕೆ ಹೋದ್ರೆ ರಾತ್ರಿ ಆರು ಗಂಟೆಗೆ ಬರ್ಬೇಕ್ರಿ ಡ್ಯೂಟಿ ಮುಗಿಸಿ ಅವರು.
ಈಗ ಹೊಲ್ದಾಗಿರೋದ್ರಿಂದ ನಿಮ್ಗೆ ಎರಡಂತ ಹಾಂ
ಭಾಳ ಎಂಟು ತಾಸು ಡ್ಯೂಟಿ ನಾವೇನಾರು ಮಾಡಿದ್ರೆ ಮೂವತ್ತು ಸಾವಿರ ದುಡಿಬೋದು ನಾವಿಲ್ಲಿ.
ಓ
ಎರಡು ತಾಸು ದುಡಿದಿರ್ತೀವಿ ನಾವು ಭಾಳ ಅಂದ್ರೆ ಭಾಳ ಅಂದ್ರೆ ನಾಲ್ಕರಿಂದ ಐದು ತಾಸು ದುಡಿತೀವಿ ನಾವು ಹೊಲ್ದಾಗ ರೀ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಹಂಗಲ್ಲಲ್ರಿ. ಈಗ ಬೆಂಗ್ಳೂರಿಗೆ ಹೋಗ್ತೀವಿ ಅಂತ ಹೋಗಾರಲ್ರಿ, ಅವ್ರಿಗೆ ಎಷ್ಟು ಕ ಶ್ರಮ ಪಡ್ತಾರೆ ರೀ ಅವ್ರು. ಮುಂಜಾನೆ ಎಂಟಕ್ಕೆ ಹೋದ್ನಿ ಅಂದ್ರೆ ರಾತ್ರಿ ಆರು ಗಂಟೆ ಮಟ ಅವ್ರನ್ನ ಬಿಡಂಗಿಲ್ಲ ರೀ.
ಬರೀ ಒತ್ತಡ ಬದುಕಿರೋದು.
ಒತ್ತಿಡ ಬದುಕ್ರಿ ಅವ್ರು. ಈಗ ನಮ್ಮ ರೈತಕ್ಕೆ ಇವತ್ತು ಬೇಸರ ಆಗೈತಪ್ಪ ಅಂದ್ರೆ ನಮ್ಮ ಮನ್ಯಾಗ ಇರ್ಬೋದು ನಾವು, ಅದನ್ನ ನಡೆಯಂಗಿಲ್ಲಲ್ರಿ ಅಲ್ಲಿ.
ಹ್ಮ್. ಸ್ನೇಹಿತರೆ, ಇವತ್ತು ನಾನು ನಮ್ಮ ರೈತರ ವಿಶೇಷ ಏನಂತ ನಾ ಹೇಳಿದ್ದೆ ಅಂದ್ರ, ಇವರು ಕೃಷಿ ನಾವು ಖುಷಿಯಿಂದ ಮಾಡ್ಬೇಕು, ಕಷ್ಟದಿಂದ ಮಾಡೋದು ಬೇಡ. ಖುಷಿಯಿಂದ ನಾವು ಯಾವ್ದು ಮಾಡಿದ್ರೆ ನಮ್ಗೆ ಲಾಭ ಐತೆ ಅಂತ ಆ, ಒಂದು ನಮ್ಮಲ್ಲೇ ಒಂದು ವಿಚಾರ ಮಾಡ್ಕೋಬೇಕು. ಅದನ್ನ ಯಾವ ತರ ಮಾರ್ಕೆಟ್ ಮಾಡ್ಬೇಕಂತ ಮೊದ್ಲೇ ನಾವು ಪ್ಲಾನ್ ಮಾಡ್ಕೋಬೇಕು. ಮಾಡ್ಕೊಂಡು ಅದಕ್ಕೆ ಬರುವಂತ ರೋಗಗಳಿಗೆ ಮತ್ತು ಅದಕ್ಕೆ ಕೊಡ್ಬೇಕಂತ ಗೊಬ್ಬರನ ನಾವು ಯಾವ ತರ ನಿರ್ವಹಣೆ ಮಾಡ್ಕೊಂಡು ಹೋದ್ರೆ ನಮ್ಗೆ ಯಾವ ತರ ಲಾಭ ಐತೆ ಅಂತ ಒಂದು ಅವರು ಕರಿಬೇ ಕೃಷಿ ಮಾಹಿತಿನ ನಮ್ಗೆ ಆ, ಹೇಳ್ತಿದ್ದಾರೆ. ಈಗ ಈ ಕೃಷಿಯ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಏನು ಹೇಳ್ಬೇಕು?